ಆ, ಇಂದು ಹದಿನೇಳನೇ ಆ, ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಈಗಾಗಲೇ ಶುರುವಾಗಿ ಒಂದು ಮೂರ್ನಾಲ್ಕು ದಿನ ಆಗಿದೆ. ಸುಮಾರು ಒಂದು ವಾರ ಇಲ್ಲಿ ಒ- ಬೇರೆ ಬೇರೆ ವಿದೇಶಗಳಿಂದ ಚಿತ್ರಣವಾಗಿರುವ ಚಲನಚಿತ್ರಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದೊಂದು ದೊಡ್ಡ ವೇದಿಕೆ. ಯಾಕೆಂದ್ರೆ ಎಲ್ಲಾ ದೇಶಗಳಿಂದ ಚಿತ್ರಿತವಾದ ಚಿತ್ರಗಳು ನೋಡೋದು ಒಂದು ಸದಾವಕಾಶ. ಆ ಅವಕಾಶನ ನಾವೆಲ್ಲರೂ ಉಪಯೋಗಿಸ್ಕೋಬೇಕು. ಯಾಕೆಂದ್ರೆ ಕೆಲವು ದೇಶಗಳು, ಇರಾನ್ ಆಗ್ಲಿ, ಆ, ಪೋಲ್ಯಾಂಡು, ಫ್ರಾನ್ಸು, ಶ್ರೀಲಂಕಾ, ಈ ತರ ಬೇರೆ ಬೇರೆ ದೇಶಗಳಿಂದ ಒಂದು ಅವ್ರದೇ ಸಂಸ್ಕೃತಿಯಲ್ಲಿ ಒಂದು ಚಿತ್ರಿತವಾಗಿರುವಂತಹ ಚಲನಚಿತ್ರಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದೊಂದು ದೊಡ್ಡ ಅವಕಾಶ. ಇದನ್ನ ನಾವೆಲ್ಲ ನೋಡಿ, ಆ ಒಂದು ದೇಶದ ಚಿತ್ರಗಳು ಹೇಗಿರ್ತವೆ, ಆ ಗುಣಮಟ್ಟ ಹೇಗಿರ್ತವೆ, ಆ ಕತೆಗಳು, ಆ ಸಂಸ್ಕೃತಿ, ಮತ್ತೆ ವಿವಿಧ ರೀತಿಯ ಒಂದು ತಾಂತ್ರಿಕತೆ, ಅಂದ್ರೆ ಕ್ಯಾಮ್ರಾ ವರ್ಕ್ ಆಗ್ಬೋದು, ಬೇರೆ ಇನ್ನ ಆ ಒಂದು ಸ್ಕ್ರಿಪ್ಟ್ ನೆರೇಷನ್ ಆಗ್ಬೋದು, ಇದನ್ನೆಲ್ಲ ನೋಡುವಂತ ಅವಕಾಶ ನಿಮ್ಮೆಲ್ರಿಗೂ ಸಿಕ್ಕಿದೆ. ದಯವಿಟ್ಟು ಎಲ್ರಿಗೂ ಇದು ಹೇಳೋದು, ಈ ಅವಕಾಶನ ಉಪಯೋಗಿಸ್ಕೊಳ್ಳಿ. ಮತ್ತು ಹೇಗಿದ್ದಾವೆ ಅವು, ನಮ್ಮ ಚಿತ್ರಗಳಿಂದ ಹೇಗ್ ಭಿನ್ನವಾಗಿದ್ದಾವೆ, ಅದನ್ನೆಲ್ಲ ನಾವು ತಿಳ್ಕೊಂಡ್ರೆ ಆ, ಖಂಡಿತ ನಮ್ಮ ಒಂದು ಮುಂದಿನ ಜನಾಂಗಕ್ಕೆ ಇದೆಲ್ಲ ಒಂದು ಒಳ್ಳೆ ಆ, ಏನು ನಾವು ಹೇಳ್ತೀವಲ್ಲ, ಒಂದು ನಾಲೆಡ್ಜ್, ಅದನ್ನ ನಮ್ಗೆ ಸಿಗುತ್ತೆ. ಈ ಅವಕಾಶನ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಇದು ನಡೀತಾ ಇರೋದು ಲುಲು ಮಾಲ್ನಲ್ಲಿ. ಇನ್ನೂ ಮೂರ್ನಾಲ್ಕು ದಿನ ಇದಾವೆ. ಅದ್ರ ಜೊತೆಗೆ ನಮ್ಮ ಭಾರತ ದೇಶದ ಚಲನಚಿತ್ರಗಳನ್ನ ಸಹ ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಅದರಲ್ಲೂ ನಿಮ್ಗೆ ಕನ್ನಡದ ಚಲನಚಿತ್ರಗಳು, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವ್ರ ಚಿತ್ರ. ಈಗಾಗಲೇ ನಾವು ಸುಮಾರು ಚಿತ್ರಗಳು ನೋಡ್ದು. ಉಯ್ಯಾಲೆ ಬಹಳ ಚೆನ್ನಾಗಿದೆ. ಈಗ ಶಂಕರ್ ಗುರು ಇದೆಲ್ಲ ಇದೆ. ಭಕ್ತ ಕನಕದಾಸ ನಾಳೆ ಇದೆ. ಹೀಗೆ ತುಂಬಾ ನಮ್ಮ ಭಾರತ ದೇಶದ ಚಲನಚಿತ್ರಗಳು ಸಹ ಪ್ರದರ್ಶನ ಆಗ್ತದೆ. ಎಲ್ಲರೂ ಈ ಎಲ್ಲ ವಿವಿಧ ರೀತಿಯ ಒಂದು ಚಲನಚಿತ್ರಗಳನ್ನು ನೋಡಿ, ಇದನ್ನ ಚೆನ್ನಾಗಿ ಅದನ್ನ ಅರ್ಥ ಮಾಡ್ಕೊಂಡು, ಆ ಸಂಸ್ಕೃತಿಗಳು ಹೇಗಿದಾವೆ, ಒಳ್ಳೆ ಚಿತ್ರಗಳ ಬಗ್ಗೆ ನಾವು ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊತೀನಿ.